ನಮಸ್ಕಾರ ವೀಕ್ಷಕರೇ, No.1 channel ಕಡೆಯಿಂದ ಬರುವಂತಹ ಅದ್ಭುತ ಮಹಿಳೆ ಎಂಬ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇಂದು ಈ ಅದ್ಭುತ ಮಹಿಳೆ ಎಂಬ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಆಯ್ಕೆ ಮಾಡ್ಕೊಂಡಿರುವಂತದ್ದು ಸುಷ್ಮಾ ಎಸ್ ಎಂಬುವವರನ್ನ. ಇವರು karnataka ರತ್ನ ಎಂಬ ಪ್ರಶಸ್ತಿಯ ವಿಜೇತರು ಅಂಡ್ ಅವರ ಕಿರು ಪರಿಚಯವನ್ನ ಅವರಿಂದಲೇ ಕೇಳೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ತಮ್ಮ ಕಿರು ಪರಿಚಯನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಾನು ಸುಷ್ಮಾ ಶೀಲ್ವಂತ್ ಅಂತ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಸೊಪ್ಪಡ್ಲ ನನ್ನ ಹುಟ್ಟೂರು ಗ್ರಾಮ. ನಮ್ಮ ಮೂರು ಜನ ಅಕ್ಕ ತಂಗಿಯರು ಹಾಗೂ ಒಬ್ಬ ತಮ್ಮ. ನಮ್ಮ ತಂದೆ ಇಂಡಿಯನ್ ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ಆಲ್ರೆಡಿ ತಮ್ಮ ಕೂಡ ಇದ್ದಾನೆ. ಸುಮಾರು 5 ಜನ ನಮ್ಮ ಡಿಫೆನ್ಸಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ.
ಓಕೆ, ಸೊ ಮೇಡಮ್, ನಾವು ಕೇಳಿರುವಂಥ ತಾವು ಸಮಾಜ ಸೇವೆಯನ್ನು ಜಾಸ್ತಿ ಮಾಡ್ತೀರಾ ಅಂತ, ಸ್ಪೆಷಲಿ ಹೆಣ್ಮಕ್ಳ ಪರವಾಗಿ ಸಮಾಜಮುಖಿ ಕಾರ್ಯಗಳನ್ನ ಮಾಡಿದ್ದೀರಾ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂದು ಸಣ್ಣ ಪರಿಚಯ ಹೇಳಿ ವೀಕ್ಷಕರಿಗೆ.
ಖಂಡಿತ ಸಮಾಜದಲ್ಲಿ ನೊಂದಂತಹ ಮಹಿಳೆಯರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕೆಲಸವನ್ನು ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದಾಗ ನಾನು ಆಯ್ಕೆ ಮಾಡಿಕೊಂಡಿರೋದು ಮಹಿಳೆಯರಿಗೆ ಸಾಂತ್ವನ ಹೇಳುವಂಥದ್ದು. ಹಾಗಾಗಿ ನಾನು ಸಮಾಜಮುಖಿಯಾಗಿ ಎಲ್ಲ ಕೆಲಸಗಳಲ್ಲಿ ನಾನು ತೊಡಗ್ತೀನಿ.
ಸೊ ಮೇಡಮ್, ಯಾವ ಯಾವ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತೀರಾ ತಾವು ಅಂತ?
ನಾನು ಸುಮಾರು NGO ಮುಖಾಂತರ ನಾನು ಬ್ಲಡ್ ಕ್ಯಾಂಪ್ ಆಗಲಿ, I camp ಆಗಲಿ, ಆರೋಗ್ಯ ಒಂದು ತಪಾಸಣೆ ಆಗಲಿ, ಇದೆಲ್ಲ ನಾನು ಬಡವರಿಗಾಗಿ ಉಚಿತವಾಗಿ ನನ್ನ NGO ಮುಖಾಂತರ ನಾನು ಬಡವರಿಗಾಗಿ ಮಾಡ್ತೀನಿ. ಅದರ ಜೊತೆಗೆ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ತರಬೇತಿಯನ್ನು ಕೂಡ ನಾನು ಕೊಡ್ತೀನಿ. ಮತ್ತು ಅದರ ಜೊತೆಗೆ ಸರ್ಕಾರದಿಂದ ಸಿಗುವಂಥ ಅನುದಾನಗಳನ್ನು ಬಡವರಿಗೆ ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ.
ತಲುಪಿಸುವಂತ ಕೆಲಸ ಮಾಡ್ತೀರಾ. ಸೊ ಯಾವ ರೀತಿ ಇರುತ್ತೆ ಮೇಡಮ್ ರೆಸ್ಪಾನ್ಸ್? ಅಂದ್ರೆ ನೀವೇನು ಹೋಗಿರ್ತೀರಾ ಮಹಿಳೆಯರ ಕಡೆ, ದಟ್ ನೊಂದ್ಕೊಂಡಿರೋರ ಹತ್ರ, ಸೊ ಅವರು ರೆಸ್ಪಾನ್ಸ್ ಹೇಗಿರುತ್ತೆ, ಅವ್ರ ಪ್ರತಿಕ್ರಿಯೆ ಹೇಗಿರುತ್ತೆ ತಮ್ಮತ್ತ, ಯಾವ ರೀತಿ ಒಲವು ತೋರಿಸ್ತಾರೆ ಅಂತ?
ಖಂಡಿತ ನಮಗೆ ಸುಮಾರು ಜನ ನಮ್ಗೆ ತುಂಬ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಯಾಕಂತಂದ್ರೆ ನಮ್ಗೆ ಇವು ಯಾವುದು ಅನುದಾನಗಳು ನಮ್ಗೆ ಗೊತ್ತಿರೋದಿಲ್ಲ. ಗೌರ್ಮೆಂಟ್ದಿಂದ ಸಿಗುವಂಥ ಕೆಲವು ಅನುದಾನಗಳು ಬಡವರವರೆಗೆ ತಲುಪೋದಿಲ್ಲ. ಅದನ್ನು ನೀವು ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ನಿಜವಾಗ್ಲೂ ಒಂದು ಹೆಮ್ಮೆಯ ವಿಷಯ ಅಂತ ನಮ್ಗೆ ಸುಮಾರು ಜನ ನಮ್ಗೆ ಖುಷಿಯಿಂದ ಹೇಳ್ಕೊತಾರೆ.
ನಿಜ. ಸೊ ಅಂದ್ರೆ ಇದು ಯಾವ ರೀತಿ ಆಗುತ್ತೆ ಮೇಡಮ್ ಈ ಕೆಲಸಗಳನ್ನೆಲ್ಲ? ಅಂದ್ರೆ ಅವ್ರವ್ರಿಗೂ ತಲುಪಿಸ್ಬೇಕಂದ್ರೆ NGO helps ತಗೊಂತೀರಾ ಅಥವಾ ತಾವು ಸ್ವಯಂ ಸಂಘ ಏನಾದ್ರು ಇದೆಯಾ ತಮ್ಮದು ಅಂತ?
ಖಂಡಿತ ನಂದು ಸಂಘನೂ ಇದೆ. ಮತ್ತು NGO 2 ವರ್ಷ ನಾನು NGOದಲ್ಲಿ ವರ್ಕ್ ಮಾಡಿರೋದ್ರಿಂದ ಅದರ ಅನುಭವ ಕೂಡ ಇದೆ.
ಓಕೆ.
ಹಾಗಾಗಿ ಈಗ ನಾನು ಒಂದು 8 ತಿಂಗಳ ಹಿಂದೆ ನನ್ನ ಸ್ವಂತ NGO ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ, ಸಂಘದ ಹೆಸರು ತಮ್ಮದು, NGO ಹೆಸರು?
ಶ್ರೀ ಸಾಯಿ ಫೌಂಡೇಶನ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ.
ಈ ಮುಂಚೆ ಎಷ್ಟು NGOಗಳ ಜೊತೆ ಕನೆಕ್ಟೆಡ್ ಇದ್ರಿ ತಾವು? ಅಂದ್ರೆ ಎಷ್ಟು ಜನ ಮಹಿಳೆಯರಿಗೂ ತಲುಪಿದ್ದೀರಾ ತಾವು ಇದುವರೆಗೂ?
ಖಂಡಿತ ಒಂದು 3-4 NGOದಲ್ಲಿ ನಾನು ವರ್ಕ್ ಮಾಡಿದ್ರಿ. ಅದರ ಅನುಭವದಿಂದ ನಾನು ಸುಮಾರು ಹೆಣ್ಮಕ್ಳಿಗೆ ನಾನು ಉದ್ಯೋಗವನ್ನು ಕೊಡಿಸುವುದಾಗಲಿ ಅಥವಾ ಅವ್ರಿಗೆ ತರಬೇತಿಯನ್ನು ಕೊಡಿಸುವುದಾಗಲಿ, ಲೋನ್ಗಳನ್ನು ಸ್ಯಾಂಕ್ಷನ್ ಮಾಡುವುದಾಗಲಿ, ಅದರ ಜೊತೆಗೆ ಕೌಟುಂಬಿಕ ಕಲಹಗಳಲ್ಲಿ ನೊಂದಂತಹ ಮಹಿಳೆಯರಿಗೆ ಸಾಂತ್ವನ ಹೇಳುವಂಥದ್ದು, ಕೌನ್ಸ್ಲಿಂಗ್ ಮಾಡುವಂಥದ್ದು, ಸುಮಾರು ಜನ ಗಂಡ ಹೆಂಡರ ಜಗಳಗಳು ಕೂಡ ನಾನು ಬಗೆಹರಿಸುವಂಥದ್ದು ಮಾಡಿದ್ದೀನಿ.
ಬಗೆಹರಿಸಿದ್ದಾರೆ.
ಖಂಡಿತ.
ಓಕೆ, ತುಂಬಾ ಒಳ್ಳೆ ಕೆಲಸ. ಇವಾಗ ಅಕಸ್ಮಾತ್ ನಮ್ಮ ವೀಕ್ಷಕರಲ್ಲಿ ಒಂದು ಗೊಂದಲ ಇರುತ್ತೆ, ಮೇಡಮ್ ಅವ್ರಿಗೂ ನಾವು ಹೇಗೆ ತಲುಪಬಹುದು ಅಥವಾ ನಮಗೇನಾದ್ರು ಹೆಲ್ಪ್ ಬೇಕಾದ್ರೆ ನಾವು ಹೇಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಂತ. ಸೊ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಜನ ಅಂದ್ರೆ ಯಾವ್ದಾದ್ರು ಬೇರೆ ದಾರಿ ಇದೆಯಾ ಅಂತ ಸೋಷಿಯಲ್ ಆಗಿ?
ಸೋಷಿಯಲ್ ಆಗಿ ಅಂತ ಫೋನ್ ನಂಬರ್ ಮುಖಾಂತರನೂ ಟ್ರೈ ಮಾಡ್ತಾರೆ ಮೇಡಮ್.
ಓಕೆ,
ಅದ್ರ ಜೊತೆಗೆ ನಾನು ಸುಮಾರು ಹಳ್ಳಿಗಳಲ್ಲಿ ಹೋಗಿರೋದ್ರಿಂದ ಎಲ್ಲ ಜನಗಳಿಗೆ ನಾನು ಪರಿಚಯ ಇರೋದ್ರಿಂದ, ಹಾಂ, ಆಲ್ಮೋಸ್ಟ್ ಪರಿಚಯ ಇರೋದ್ರಿಂದ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಲ್ಮೋಸ್ಟ್ ಪರಿಚಯ ಇದೆ. ಸೊ ಈ ತಮಗೆ ಇದುವರೆಗೂ ಎಷ್ಟು ಪ್ರಶಸ್ತಿಗಳು ಲಭಿಸಿದಾವೆ ಅಂತ?
ಉತ್ತಮ ಸಮಾಜಕ್ಕೆ ಅಂತ ಕೊಟ್ಟಿದ್ದಾರೆ, ಉತ್ತಮ ಸಮಾಜ ಸೇವಕಿ, ಅಮ್ಮ ಪ್ರಶಸ್ತಿ, ಕಿತ್ತೂರಾಣಿ ಚೆನ್ನಮ್ಮ ಅಂತ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಫೆಬ್ರವರಿ 16ನೇ ತಾರೀಕು ಬೆಂಗಳೂರಿನಲ್ಲಿ karnataka ರತ್ನಶ್ರೀ ಅಂತ ಮೊನ್ನೆ ರವಿವಾರ ಕೂಡ ಕೊಟ್ಟರು.
ಓಕೆ.
ಇನ್ನೂ ಅನೇಕ ಪ್ರಶಸ್ತಿಗಳು ಲಭಿಸಿವೆ.
ಲಭಿಸಿದಾವೆ. ಓಕೆ ಮೇಡಮ್, ಇವಾಗ ಈ ರೀತಿ ಎಲ್ಲ ತಾವು ಸಮಾಜಮುಖಿ ಕಾರ್ಯಗಳನ್ನ ಮಾಡೋ ಹಾಗಿದ್ರೆ ಮಾಡ್ತೀರಾ, ಅಂಡ್ ಅದು ಅಲ್ಲದೆ ಜನ ಕೂಡ ತಮ್ಮತ್ತ ಜಾಸ್ತಿ ಒಲವು ತೋರಿಸ್ತಾರೆ ಅಂತ ಕೂಡ ಹೇಳಿದ್ರೆ, ಸುಮಾರು ಹಳ್ಳಿಗಳಿಗೆ ತಾವು ಟ್ರಾವೆಲ್ ಕೂಡ ಮಾಡಿರ್ತೀರಾ, ತಮಗೆ ಪರಿಸ್ಥಿತಿ ಗೊತ್ತಿರುತ್ತೆ ಹಳ್ಳಿಯಲ್ಲಿ ಯಾವ ರೀತಿ ಇದೆ ಅಂತ. ಸೊ ಈ ರೀತಿ ಇಷ್ಟೆಲ್ಲ ನಾಲೆಜ್ ಇಟ್ಕೊಂಡಿರುವಂತ ಒಂದು ಮಹಿಳೆ karnataka ರತ್ನ ಪ್ರಶಸ್ತಿ ವಿಜೇತೆ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜಕೀಯ ಪಕ್ಷಗಳು ಕೂಡ ತಮ್ಮತ್ತ ಮುಖ ಮಾಡ್ಬೋದು. ಸೊ ಈ ರೀತಿ ಇರ್ಬೇಕಾದ್ರೆ ತಮಗೆ ರಾಜಕೀಯದಲ್ಲಿ ಹೋಗ್ಬೇಕು ಅನ್ನೋಂಥ ಇಂಟ್ರೆಸ್ಟ್ ಇದೆಯಾ ಮೇಡಮ್? ಅಂದ್ರೆ ತಮ್ಮ ಪ್ಲಾನ್ಸ್ ಏನಾದ್ರು ಇದಾವ ನೆಕ್ಸ್ಟ್ ಅಂತ?
ಖಂಡಿತ ನಾನು ಕೂಡ ಒಂದು ಹಳ್ಳಿಯಿಂದ ಬಂದಂಥ ಮಹಿಳೆ ಆಗಿರೋದ್ರಿಂದ ನನಗೂ ಕೂಡ ಬಡವರಿಗೆ ಕಷ್ಟಗಳನ್ನು ಏನು ಅಂತ ನಾನು ಅರ್ಥ ಮಾಡ್ಕೋಬಲ್ಲೆ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಜನರ ಒಂದು ಕಷ್ಟಕ್ಕೆ ಸ್ಪಂದಿಸುವುದಂದ್ರೆ ನಂಗೆ ಬಹಳ ಖುಷಿ ನನಗೆ. ಅದ್ರ ಜೊತೆಗೆ ರಾಜಕೀಯದಲ್ಲಿ ಏನಾದ್ರು ಅಂಥ ಅವಕಾಶ ಸಿಕ್ಕರೆ ಖಂಡಿತ ನಾನು ರಾಜಕೀಯಕ್ಕೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅದರ ಜೊತೆ ಯಾಕಂತಂದ್ರೆ ನನಗೆ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ, ನನಗೆ ಸಮಾಜ ಒಂದು ಜನತೆಗೆ ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ನನಗೆ ಇನ್ನೂ ಅನುಕೂಲ ಆಗುವ ದೃಷ್ಟಿಯಿಂದ ಖಂಡಿತ ಅಂಥ ಅವಕಾಶ ಸಿಕ್ಕರೆ ಹೋಗ್ತೀನಿ.
ನಿಜ. ಓಕೆ. ಸೊ ಯಾವ ಪಕ್ಷದತ್ತ ತಾವು ಒಲವು ತೋರಿಸ್ಬೋದು ಅಂತ?
ಖಂಡಿತ ಮೇಡಮ್, ಮುಂಚೆಯಿಂದ ಕೂಡ ನಮ್ಮ ಮನೆಯಲ್ಲೆಲ್ಲ ನಾವು ಕಾಂಗ್ರೆಸ್ ಮಾಡ್ತಾ ಬಂದಿರೋದ್ರಿಂದ ನನಗೆ ಇಷ್ಟವಾದ ಪಕ್ಷ ಅಂದರೆ ಕಾಂಗ್ರೆಸ್.
ಹ್ಮ್ ಹ್ಮ್.
ಅಲ್ಲೇನಾದರೂ ನಂಗೆ ಅವಕಾಶ ಸಿಕ್ಕರೆ ಖಂಡಿತ ನಾನು ಹೋಗ್ತೀನಿ.
ಸೊ ಇಷ್ಟೆಲ್ಲ ಒಳ್ಳೊಳ್ಳೆ ಉದ್ದೇಶಗಳನ್ನ ಇಟ್ಕೊಂಡು ಬೆಳೆದಿರುವಂತಹ ನೀವು, ಮುಂದೆ ಸಾಗ್ತಾ ಇರುವಂತ ತಾವು, ಎಲ್ಲಿಂದ ತಮಗೆ ಇನ್ಸ್ಪಿರೇಷನ್ ಸಿಕ್ಕಿದ್ದು, ಎಲ್ಲಿಂದ ತಮಗೆ ಆ ಪ್ರೇರಣೆ ಅನ್ನೋದು, ಸ್ಫೂರ್ತಿ ಅನ್ನೋದು ಸಿಕ್ಕಿದ್ದು ಮೇಡಮ್?
ಒಂದು ನಮ್ಮ ಸಿದ್ದೇಶ್ವರ ಅಪ್ಪಗಳದೊಂದು ಪ್ರವಚನ ನಡೆದಿತ್ತು.
ಓಕೆ.
ಹಾಗಾಗಿ ನಾನು ಆ ಪ್ರವಚನ ಕೇಳ್ತಾ ಕೇಳ್ತಾ ಅವರೊಂದು ಮಾತು ಹೇಳಿದ್ರು ನನಗೆ, ಹುಟ್ಟುವಾಗ ಉಸಿರಿರುತ್ತೆ, ಹೆಸರು ಇರಲ್ಲ, ಸತ್ತ ಮೇಲೆ ಉಸಿರು ಇರಲ್ಲ, ಹೆಸರು ಉಳಿಯುವಂಥ ಕೆಲಸ ಕಾರ್ಯಗಳನ್ನು ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನತಕ್ಕಂಥ ಮಾತನ್ನು ನನಗೆ ಈ ಥರ ಮನಸ್ಸಿನಲ್ಲಿ ಸಮಾಜ ಸೇವೆ ಮಾಡಲಿಕ್ಕೆ ನಿಜವಾಗ್ಲೂ ನಂಗೆ ಸಿದ್ದೇಶ್ವರ ಅಪ್ಪಗಳೇ ನನಗೆ ಒಂದು ಪ್ರೋತ್ಸಾಹ ಅಂತ ನಾನು ಹೇಳಬಲ್ಲೆ.
ಹ್ಮ್ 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 ಹ್ಮ್. ತುಂಬಾ ಒಳ್ಳೆ ಮಾತು. ಹ್ಮ್ ಹ್ಮ್ ಹ್ಮ್. ಸೊ ಮೇಡಮ್, ತಮ್ಮ ಬಾಲ್ಯ ಹೇಗಿತ್ತು? ಯಾಕಂದ್ರೆ ಈ ರೀತಿ ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥವ್ರು ಅಥವಾ ಈತ ಒಂದು ರೋಲ್ ಮಾಡೆಲ್ ತರ ಏನ್ ಇಟ್ಕೊಂಡು ನೋಡ್ತಾರೆ ಜನ. ಸೊ ಸ್ಪೆಷಲಿ ಹೆಣ್ಮಕ್ಳು ಅಂತ ಅಂದ್ರೆ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅವ್ರ ಬಾಲ್ಯ ಹೇಗಿರ್ಬೋದು, ಅವರು ಕಾಲೇಜ್ ಡೇಸ್ ಹೇಗಿರ್ಬೋದು, ಅಥವಾ ತಮ್ಮ ಪ್ರೌಢ ದಿನಗಳು ಅಂತ ಏನ್ ಹೇಳ್ತಾರೆ, ಆ ದಿನಗಳೆಲ್ಲ ಹೇಗಿದ್ವು ಮೇಡಮ್? ಲೈಕ್ ನಾರ್ಮಲ್ ಬೇರೆ ಮಕ್ಳ ತರಾನೇ ಇತ್ತಾ ಅಥವಾ ಆವಾಗಿಂದಾನೇ ಏನಾದ್ರು ಮೈಂಡಲ್ಲಿ ಓಡ್ತಾ ಇತ್ತಾ ಈ ತರ ಮಾಡ್ಬೇಕು ಅಂತ?
ಇಲ್ಲ ಇಲ್ಲ, ನಾನು ನಾರ್ಮಲ್ ಮಕ್ಕಳ ಥರನೇ ಬೆಳೆದಿತ್ತು. ಆ ಟೈಮಲ್ಲಿ ನನಗೇನು ಇರಲಿಲ್ಲ ಈ ಥರ ವಿಚಾರಗಳು.
ಹ್ಮ್ ಹ್ಮ್. ಓಕೆ.
ನಾನು ಬೆಳೀತಾ ಬೆಳೀತಾ ನನಗೆ ಏನಾಯಿತು, ಸಮಾಜದಲ್ಲಿ ನಡೀತಕ್ಕಂಥ ಕೆಲವು ಹೆಣ್ಮಕ್ಕಳ ಒಂದು ದೌರ್ಜನ್ಯಕ್ಕೆ ಒಳಗಾದವರು ಅಥವಾ ಲೈಂಗಿಕ ಕಿರುಕುಳಕ್ಕೆ ಒಳಗಾದವರು ಅಥವಾ ಕೌಟುಂಬಿಕ ಕಲಹದಲ್ಲಿ ನೊಂದಂತಹ ಮಹಿಳೆಯರಿಗೆ ಈ ಥರ ಎಲ್ಲ ನಾನು ಬೆಳ್ಕೊಂಡು ಬಂದಾಗ, ಯಾಕಂದ್ರೆ ನಾನು ಬಂದಿರೋದು ಹಳ್ಳಿಯಿಂದ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ಹಾಗಾಗಿ ಅದೆಲ್ಲ ನನಗೆ ನೋಡ್ತಾ ನೋಡ್ತಾ ನನಗೇನು ಅನ್ನಿಸ್ತು, ನಾನು ಏನಾದರೂ ಸಮಾಜಕ್ಕೆ ಮಾಡಬೇಕಲ್ಲ, ಒಂದು ಅಳಿಲು ಸೇವೆ ನನ್ನಿಂದ.
ಹ್ಮ್ ಹ್ಮ್. ಯಾ.
ಸೊ ಹಾಗಾಗಿ ನನ್ನ ಕೈಯ ಮಟ್ಟಿಗೆ ನಾನು ಕೆಲಸ ಮಾಡಬೇಕಲ್ಲ, ಸಮಾಜ ನಮಗೇನು ಮಾಡ್ತು ಅಂತ ಅನ್ನೋಕ್ಕಿಂತ ಇರುವಷ್ಟು ದಿನ ನಾವು ಸಮಾಜಕ್ಕೆ ಏನು ಮಾಡಬಹುದು ಅಂತಕ್ಕಂಥ ಮಾತನ್ನು ಅರ್ಥಕೊಂಡು ನಾನು ಈ ಫೀಲ್ಡಿಗೆ ಇಳಿದೆ.
ನಿಜ ನಿಜ. ಹ್ಮ್ ಹ್ಮ್. ಸೊ ನೆಕ್ಸ್ಟ್ ಮೇಡಮ್, ತಮ್ಮ ಪ್ಲಾನ್ಸ್ ಏನು? ಇನ್ನು ಹೆಣ್ಮಕ್ಳಿಗೆ ಎಷ್ಟು ಹೆಣ್ಮಕ್ಳನ್ನ ರೀಚ್ ಮಾಡಬೇಕು ಅಂತಿದ್ದೀರಾ ಅಂತ?
ಸುಮಾರು ಪ್ಲ್ಯಾನ್ಗಳನ್ನು ಹಾಕೊಂಡಿದ್ದೀನಿ ಫ್ಯೂಚರಲ್ಲಿ. ನನ್ನ NGO through ನಾನು ಒಂದು ಅನಾಥಾಶ್ರಮಗಳನ್ನು ಓಪನ್ ಮಾಡಬೇಕು, ಒಂದು ಮಹಿಳೆಯರ ಸಾಂತ್ವನ ಕೇಂದ್ರವನ್ನು ಮಾಡಬೇಕು.
ಓಕೆ. ಹ್ಮ್. ಓಕೆ.
ಸಮಾಜದಲ್ಲಿ ಮಹಿಳೆಯರಿಗಾಗಿ ಉತ್ತಮ ಸ್ಥಾನ ಮತ್ತು ಅವ್ರಿಗೆ ಎಕನಾಮಿಕಲಿ ಸ್ಟ್ರಾಂಗ್ ಆಗಬೇಕು, ಫೈನಾನ್ಸಿಯಲಿ ಆಗಲಿ ಅಥವಾ ಮಾನಸಿಕವಾಗಲಿ ದೈಹಿಕವಾಗಲಿ ಫುಲ್ ಎಲ್ಲದಕ್ಕೂ ಸ್ಟ್ರಾಂಗ್ ಆಗಿ ಸಮಾಜದಲ್ಲಿ ತನ್ನದೇ ಆದಂಥ ಒಂದು ಛಾಪುಗಳನ್ನು ಮೂಡಿಸ್ಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಮಹಿಳೆಯರಿಗೆ ತುಂಬ ಸಪೋರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಇಂಡಿವಿಜುವಲ್ ಆಗಿ ಅವರು ಸಮಾಜದಲ್ಲಿ ಬದುಕಬೇಕು ಅಂತಕ್ಕಂಥದ್ದು ಒಂದು ಮನೋಭಾವನೆ ನನಗಿದೆ.
ಓಕೆ ಮೇಡಮ್, ಇಷ್ಟೇ ಅಲ್ಲದೆ ಇವಾಗ ಕೆಲವೊಂದಿಷ್ಟು ಹೆಣ್ಮಕ್ಳು ಏನೋ ಬಡತನದಿಂದ ಆಗಿರ್ಬೋದು ಅಥವಾ ಬೇರೆ ಏನೋ ಕಾರಣಗಳಿಂದ ಆಗಿರ್ಬೋದು, ತಾವು ಇವಾಗ ಹೇಳಿದ್ರಿ ಲೈಂಗಿಕ ಕಿರುಕುಳ ಸಿಗ್ತಾ ಇರುತ್ತೆ ಅಲ್ಲಿ ಇಲ್ಲಿ ಅಂತ.
ಹಾಂ.
ಸೊ ಇವಾಗಂತೂ ಅದು ಮ್ಯಾಕ್ಸಿಮಮ್ ಎಲ್ಲ ಪ್ಯಾರೆಂಟ್ಸ್ಗೂ ಒಂದು ಹಳ್ಳಿಗಳಲ್ಲಿ ಸ್ಪೆಷಲಿ ಭಯ ಇರುತ್ತೆ, ಹೆಣ್ಮಕ್ಳಿಗೆ ಓದ್ಸೋದಕ್ಕೆ ಏನ್ ಮಾಡೋದು, ಇಲ್ಲ ಊರ್ ಬಿಟ್ಟು ಊರಿಗೆ ಹೋಗ್ಬೇಕಾಗಿರುತ್ತೆ. ಸೊ ಆ ಥರದ ಹೆಣ್ಮಕ್ಳಿಂದ ಆ ಥರದ ಕಾರಣಗಳಿಂದ ಹೆಣ್ಮಕ್ಳು ಓದೋದನ್ನ ನಿಲ್ಸಿರ್ತಾರೆ. ಸೊ ಅಂಥವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋಂಥದ್ದು ಏನಾದ್ರು ಸ್ಪೆಷಲ್ ಗ್ರೂಪ್?
ಹಾಂ. ಖಂಡಿತ, ಖಂಡಿತ ಇದೆ. ಆ ಥರನೂ ಅವೇರ್ನೆಸ್ ನಾವು ಹೋಗಿ ನಾವು ಮಹಿಳೆಯರಿಗೆ ಮಾಡ್ತೀವಿ. ಎಸ್ಪೆಷಲಿ ಯಾಕಂದರೆ ಈ ಥರ ಎಲ್ಲ ಜನಗಳಿದ್ದಾರೆ, ನೀವು ಇವರನ್ನು ಎದುರಿಸಿ ನೀವು ಸಮಾಜದಲ್ಲಿ ಒಂದು ನಿಮ್ಮದೇ ಆದಂಥ ಒಂದು ಸ್ಥಾನವನ್ನು ಗುರುತಿಸಬೇಕು. ಈ ಥರ ಸಮಾಜ ಅಂದಮೇಲೆ ಕೆಟ್ಟವರು ಇರ್ತಾರೆ, ಚಲೋನು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ನಿಜ ನಿಜ.
ಸೊ ಹಾಗಾಗಿ ಇದನ್ನೆಲ್ಲ ಎದುರಿಸಿ ನೀವು ಏನು ಮೆಟ್ಟಿ ನಿಲ್ತೀರಲ್ಲ, ಅವಾಗ ಏನಾದರೂ ಒಂದು ಸಾಧನೆ ಮಾಡೋಕೆ ಸಾಧ್ಯ ಆಗ್ತದೆ.
ಹ್ಮ್.
ಅದು ಬಿಟ್ಟರೆ ನಾನು ಹೆದರ್ಕೊಂಡು ನಾನು ಮನೆಯಲ್ಲಿ ಕೂತ್ಕೋತೀನಿ ಅಂದ್ರೆ ಅದು ಆಗೋದಿಲ್ಲ.
ನಿಜ.
ಹಾಗಾಗಿ ನಾವು ಮಹಿಳೆಯರಿಗೆ ಒಂದು ಧೈರ್ಯವನ್ನು ತುಂಬುವಂಥ ಒಂದು ಅವೇರ್ನೆಸ್ ಕೂಡ ನಾವು ಸುಮಾರು ಮಾಡಿದ್ದೀವಿ ಹಳ್ಳಿಗಳಲ್ಲಿ.
Okay madam, thank you so much. And ಈ ಮೂಲಕ ಅಂದ್ರೆ ನಮ್ಮ ಚಾನಲ್ ಮೂಲಕ ತಾವು ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಟೋಟಲ್ ಸಮಾಜಕ್ಕೆ ಏನಾದರೂ ಒಂದು ಸಂದೇಶನ ಕೊಡೋದಿಕ್ಕೆ ಬಯಸ್ತೀರಾ?
ಖಂಡಿತ. ಹೆಣ್ಣು ಅಂದ ತಕ್ಷಣ ಒಂದು ತಿರಸ್ಕಾರ ಒಂದು ಇಂಥ ಸಮಾಜದಲ್ಲಿ ನಿಜವಾಗ್ಲೂ ಹೆಣ್ಣು ಹೆತ್ತವರು ತುಂಬ ಪುಣ್ಯ ಮಾಡಿದಾರೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಹೆಣ್ಣು ಮಕ್ಕಳನ್ನು ಬೆಳೆಸುವಂಥ ರೀತಿಯಲ್ಲಿ ನಾವು ಬೆಳೆಸಿದರೆ ಖಂಡಿತ ಅವರು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯಾಗಿ ಒಂದು ಸಮಾಜಕ್ಕೆ ಒಂದು ಉತ್ತಮ ಒಂದು ನಾಯಕಿಯಾಗಿ ಒಂದು ಏರ್ಪಾಡಾಗಬಲ್ಲರು ಅಂತ ನನ್ನ ಅನಿಸಿಕೆ. ನಿಜವಾಗ್ಲೂ ನೀವು ಯಾರು ಹೆದರುವಂಥ ಅವಶ್ಯಕತೆ ಇಲ್ಲ.
ಖಂಡಿತ.
ಏನಾದರೂ ನಿಮ್ಗೆ ಆ ಥರ ತೊಂದರೆ ಏನಾದರೂ ತಾಪತ್ರಯಗಳು ಬಂದರೂ ಕೂಡ ನಿಮ್ಮನ್ನು ನೀವು ಗೆಲ್ಲಿ ಎದುರಿಸುವಂಥ ಶಕ್ತಿಗಳನ್ನ ನೀವು ಹೊಂದ್ಕೋಬೇಕಂತ ನಾನು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much madam, ನಮ್ಮ ಜೊತೆಗೆ ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಟೈಮ್ನ ಸ್ಪೆಂಡ್ ಮಾಡಿದ್ದಕ್ಕೆ ಆ್ಯಂಡ್ ತಮ್ಮ ಎಲ್ಲ ಅಭಿಲಾಷೆಗಳನ್ನ ಹೇಳ್ಕೊಂಡಿರೋದಕ್ಕೆ thank you so much.
Thank you.
Yes ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ ಅದ್ಭುತ ಮಹಿಳೆ ಸುಷ್ಮಾ ಎಸ್ ಅವರ ಬಗ್ಗೆ. ಸೊ ಈ ವಿಡಿಯೋಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.